ಈ ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಯ್ ಎಲ್ಲರಿಗೂ, ಇವತ್ತು ಗರಂ ಮಸಾಲ ಐಟಮ್ಸ್ ಬಗ್ಗೆ ಒಂದು ಪುಟಾಣಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕೆಲವರಿಗೆ ಇದ್ರ ಬಗ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಬಿರಿಯಾನಿ ಮತ್ತು ಕರಿಗಳು ಮತ್ತು ಗ್ರೇವಿಗಳನ್ನೆಲ್ಲ ಮಾಡುವಾಗ ಈ ಎಲ್ಲ ಪದಾರ್ಥಗಳನ್ನು ಯೂಸ್ ಮಾಡ್ತಾರೆ. ಇದರಲ್ಲಿ ಎಲ್ಲದೂ ನಮಗೆ ಗೊತ್ತಿರಲ್ಲ. ನನಗೂ ಕೂಡ ತುಂಬ ಐಟಮ್ಸ್ಗಳು ಕೆಲವು ಇದರಲ್ಲಿ ಗೊತ್ತಿರಲಿಲ್ಲ, ಏನು ಹೆಸರು ಅಂತಲೂ ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದಿದ್ದು ಒಂದೆರಡು ಮೂರು ಐಟಮ್ ಮಾತ್ರ ಗೊತ್ತಿತ್ತು. ಅದೇ ಥರ ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ನಾವು ನೋಡಿರ್ತೀವಿ ಕೆಲವೊಂದು, ಆದರೆ ಅದಕ್ಕೆ ಏನು ಹೆಸರು ಹೇಳ್ತಾರೆ ಅಂತ ಗೊತ್ತಿರಲ್ಲ. ಏನು ಹೇಳಿಬಿಟ್ಟು ನಾವು ಅದನ್ನು ತರಬೇಕು ಅಂತಲೂ ನಮಗೆ ಗೊತ್ತಿರಲ್ಲ. ಇದು ತುಂಬ ಒಳ್ಳೆ ಫ್ಲೇವರ್ಗಳನ್ನ ಕೊಡುತ್ತೆ ಬಿರಿಯಾನಿ ಮಾಡುವಾಗ ಮತ್ತು ಗ್ರೇವಿ ಐಟಮ್ಸ್ಗಳನ್ನೆಲ್ಲ ಮಾಡುವಾಗ ಫ್ಲೇವರ್ ಕೊಡುತ್ತೆ. ಈಗ ನೋಡೋಣ ಒಂದೊಂದೇ. ಇದು ಪಲಾವ್ ಎಲೆ, ಇದೆಲ್ಲ ನಿಮಗೆ ಗೊತ್ತಿರ್ಬೋದು. ಪಲಾವ್ ಮಾಡುವಾಗ ಮತ್ತು ಕರಿಗಳನ್ನ ಮಾಡುವಾಗಲೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದು ಚಕ್ಕೆ, ಇದು ಕೂಡ ನಮಗೆ ಗೊತ್ತಿರುತ್ತೆ. ಇದು ಜಾಪತ್ರೆ ಮತ್ತು ಜಾವಿತ್ರಿ ಅಂತ ಹೇಳ್ತಾರೆ. ಈ ಥರ ಇರುತ್ತೆ ನೋಡಿ. ಬಿರಿಯಾನಿ ಮತ್ತು ಕರಿಗಳನ್ನೆಲ್ಲ ಮಾಡುವಾಗ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಅರೋಮಾ. ಜಾಪತ್ರೆ, ಜಾವಿತ್ರಿ ಅಂತ ಇದನ್ನು ಕರೀತಾರೆ. ಇದು ಮರಾಠ ಮೊಗ್ಗು, ಇದರ ಹೆಸರು ಮರಾಠ ಮೊಗ್ಗು ಅಂತ. ಮೊಗ್ಗಿನ ಥರನೇ ಇರುತ್ತೆ ನೋಡೋಕ್ಕೆ, ಮರಾಠ ಮೊಗ್ಗು ಅಂತ ಹೇಳ್ತಾರೆ. ಮರಾಠ ಮೊಗ್ಗು ಅಂತ ಹೇಳಿದರೆ ಆ ಅಂಗಡಿನಲ್ಲಿ ಕೊಡ್ತಾರೆ. ಏಲಕ್ಕಿ, ಇದು ಏಲಕ್ಕಿ, ಇದೆಲ್ಲ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನು ನಾವು ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಹೆಚ್ಚಾಗಿ. ಸ್ಟಾರ್ ಅನೀಸ್ ಅಂತಾರೆ, ಸ್ಟಾರ್ ಥರ ಇದೆ ನೋಡೋಕ್ಕೆ. ಸ್ಟಾರ್ ಹೂವು, ಸ್ಟಾರ್ ಅನೀಸ್ ಅಂತ ಹೇಳ್ತಾರೆ ಇದಕ್ಕೆ. ನೆಕ್ಸ್ಟ್ ಇದು ಕಲ್ ಹೂವು, ಇದು ಎಲ್ರಿಗೂ ಗೊತ್ತಿರಲ್ಲ. ಇದು ಒಂಥರ ಪಾಚಿ ಥರ ಇರುತ್ತೆ ನೋಡೋಕ್ಕೆ, ಹೂವಿನ ಥರನೂ ಕಾಣಿಸುತ್ತೆ ಸ್ವಲ್ಪ. ಕಲ್ಲು ಹೂವು ಅಂತ ಹೇಳಿದರೆ ಕೊಡ್ತಾರೆ. ಇದು ಬಿರಿಯಾನಿ ಮಾಡುವಾಗ ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಫ್ಲೇವರಿಗೋಸ್ಕರ ಯೂಸ್ ಮಾಡ್ತಾರೆ.
ಇದು ಸೋಂಪು ಕಾಳು, ಇದನ್ನು ಕೂಡ ಯೂಸ್ ಮಾಡ್ತಾರೆ ಬಿರಿಯಾನಿಗೆ ಮತ್ತು ಗ್ರೇವಿಗೆಲ್ಲ ಯೂಸ್ ಮಾಡ್ತಾರೆ. ಬಡೆ ಸೊಪ್ಪು ಅಂತ ಕೂಡ ಕರೀತಾರೆ. ಇದು ಕಸೂರಿ ಮೇಥಿ, ಕಸ್ತೂರಿ ಮೇಥಿ ಅಂತಲೂ ಕರೀತಾರೆ. ಚಿಕ್ಕ ಚಿಕ್ಕ ಎಲೆಗಳು. ಮೆಂತ್ಯ ಸೊಪ್ಪನ್ನು ಒಣಗಿಸಿ ಇದನ್ನು ಮಾಡ್ತಾರಂತೆ. ಇದು ಕೂಡ ಒಳ್ಳೆ ಫ್ಲೇವರ್ ಕೊಡುತ್ತೆ, ಬಿರಿಯಾನಿಗೆಲ್ಲ ಹಾಕ್ತಾರೆ ಮತ್ತು ಕರಿಗಳಿಗೂ ಹಾಕ್ತಾರೆ. ಕಸ್ತೂರಿ ಮೇಥಿ ಅಂತ ಹೇಳ್ತಾರೆ. ಇದು ಲವಂಗ ನಿಮಗೆಲ್ಲ ಗೊತ್ತಿದೆ. ಮತ್ತು ಬ್ಲ್ಯಾಕ್ ಪೆಪ್ಪರ್, ಇದು ಬ್ಲ್ಯಾಕ್ ಪೆಪ್ಪರ್, ಇದನ್ನು ಕೂಡ ಹೆಚ್ಚಾಗಿ ಎಲ್ಲರೂ ಬಳಸ್ತಾರೆ. ಇದೆಲ್ಲರಿಗೂ ಗೊತ್ತಿದೆ ಕಾಳುಮೆಣಸು. ಇನ್ನು ಜಾಯಿಕಾಯಿ ಅಂತ ಒಂದು ಬರುತ್ತೆ, ಅದನ್ನು ಕೂಡ ಬಿಸಿಬೇಳೆಬಾತ್ ಮಾಡುವಾಗ ಒಳ್ಳೆ ಫ್ಲೇವರ್ಗೋಸ್ಕರ ಯೂಸ್ ಮಾಡ್ತಾರೆ. ಅದು ನನ್ನ ಹತ್ರ ಇರಲಿಲ್ಲ. ಚಿಕ್ಕ ಮಕ್ಕಳಿಗೆಲ್ಲ ನಿದ್ದೆ ಸರಿಯಾಗಿ ಮಾಡಲ್ಲ ಅಂತ ಜಾಯಿಕಾಯಿನ ತೇದ್ಬಿಟ್ಟು ಹಾಕ್ತಾರಲ್ಲ, ಅದೇ ಜಾಯಿಕಾಯಿನ ಬಿಸಿಬೇಳೆಬಾತ್ಗೂ ಕೂಡ ಯೂಸ್ ಮಾಡ್ತಾರೆ. ಅದು ಕೂಡ ಒಂದು ಸ್ಪೈಸಸ್ಸು. ಇನ್ಯಾವುದಾದ್ರೂ ಸ್ಪೈಸಸ್ನ ನಾನು ಬಿಟ್ಟಿದ್ದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟನ್ನು ನಾವು ಮನೆಯಲ್ಲೇ ಯೂಸ್ ಮಾಡ್ತೀವಿ. ಮುಂಚೆ ನಮಗೆ ಎಲ್ಲದೂ ಗೊತ್ತಿರಲಿಲ್ಲ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ಮಾತ್ರ ಯೂಸ್ ಮಾಡ್ತಾಯಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ. Thank you friends, ಎಲ್ಲರಿಗೂ ಧನ್ಯವಾದಗಳು.